ಎಷ್ಟು ದೂರ ಅದೇ ಅಂದರೆ ಆ ಡಿಮ್ಯಾಂಡ್ ಅದಲ್ಲ ನಾವು ಇದುತ್ತವು ಡಿಮ್ಯಾಂಡ್
ಹಾಂ, ಯಾವ ಮ್ಯಾಂಡು? ಡಿಮ್ಯಾಂಡು. ಹಾಂ ಹಾಂ ಹಾಂ
ಇದ್ರದ್ದು ಕಾಲು ಕಡ್ಡಿ ಎಲ್ಲ ಸಿಗ್ತಾವಲ್ರಿ ಶಾಪು.
ಹಾಂ. ಹಾಯ್, sakkarenadukempa YouTube channel ಸ್ವಾಗತ. ಇವತ್ತಿನ ಬ್ಲಾಗ್ಗೆ ಸ್ವಾಗತ, ಸುಸ್ವಾಗತ. ಸುಮಾರು ಅಲ್ಲೇ ಒಂದು 15 ದಿನ ಆಗೈತೆ ಅನ್ಕೋತೀನಿ. ಇನ್ನೂ ನೀರು ಹಾಕ್ತಾ ಇರೋದು. ಒಂದು 20 ದಿನ ಗಂಟೆ ಹಾಕಬೇಕು ಅಂತ ಅಂದ್ಬಿಟ್ಟು. ಗೋಡೆ ಫುಲ್ಲು ಎಲ್ಲ ಮಾಮೂಲಿ ಇದರ ಸೆಂಟ್ರಿಂಗ್ ಇದ್ರ ಕೆಲಸ ಎಲ್ಲ ಮುಗ್ದೈತೆ, ರೈನಿಂಗ್ಸ್ ವರ್ಕೆಲ್ಲ ಮುಗ್ದೈತೆ. ಇನ್ನೊಂದು 4-5 ದಿನ, 20 ದಿನ ಆಗುತ್ತೆ. ಇನ್ನೊಂದು 4-5 ದಿನ ಹಾಕ್ಬಿಟ್ರೆ ಕ್ಯೂರಿಂಗ್ ಕೆಲಸ ಇಲ್ಲಿಗೆ ಮುಗೀತದೆ. ಬಣ್ಣ ಹೊಡಿಬೇಕು ಈಗ. ಏನು ಇದು ರೈನಿಂಗ್ಸ್ ಮಾಡಿಸಿದ್ದೀನಿ, ಇದೆಲ್ಲ ತುಕ್ಕಿಡಿತಾ ಅದು ಒಂಥರ ರೆಸ್ಟ್ ಹಿಡ್ದಂಗೆ ಆಗ್ತಾದೆ. ಒಂದು ಮೈ ಬಣ್ಣ ಹೊಡಿಬೇಕಂತೆ. ಇವತ್ತು ಬಣ್ಣ ತಗೊಂಬಂದೀನಿ, ನಿನ್ನೆ ಸ್ವಲ್ಪ ಹೊಡೆದಿದ್ದೀನಿ, ಇವತ್ತೊಂದು ಸ್ವಲ್ಪ ಬಣ್ಣ ಹೊಡಿಬೇಕು. ಈಗ ಮಾಮೂಲಿ ಪ್ರತಿದಿನ 3 ಸಲ ನೀರು ಹಾಕುವಂಥದ್ದು. ಇಬ್ನಿ ನೋಡಿ ಹೆಂಗೆ ಸುರಿತಾ ಇದೆ ಅನ್ನೋದು, ಊರೇ ಕಾಣಿಸ್ತಾ ಇಲ್ಲ, ಮಂಜು ಮಂಜಂಗೆ ಕಾಣಿಸ್ತೈತೆ. ಏನೋ ಈ ವರ್ಷ ಮಳೆ ಊದಿ ಸಾಕಾಗೋದಲ್ಲ, ಅದಕ್ಕೆ ಮಂಜು ಮಂಜಂಗೆ ಕಾಣಿಸ್ತದೆ. ಈ ವರ್ಷದಂಗೆ ಏನಾರ ಮಳೆ ಊದ್ಬಿಟ್ರೆ ಆರಂಭ ಮಾಡೋದೇ. ಸಾಲ್ದ್ರಾಗಿ ಹಾಕೋರಲ್ಲ, ಸಾಲ್ದ್ರಾಗಿ ಎಲ್ಲ ಒಂದು ಉಳ್ಳಿ ಗಿಡನೂ ಬೆಳೆಯೋಕೈಕಿಲ್ಲ, ಒಂದು ಉಳ್ಳಿ ಗಿಡನೂ ಬೆಳೆಯೋಕೈಕಿಲ್ಲ. ಆ ಥರ ಈ ವರ್ಷ ಮಳೆನೇ ಇಲ್ಲ. ಅದು ಯಾವ ಊರ ಕಡೆ ಹುಯ್ತದೋ, ಅದು ಯಾವ ದೇಶದ ಕಡೆ ಹುಯ್ತದೋ, ನಮಗಂತೂ ಮಳೆನೇ ಇಲ್ಲ. ಸಾಲ್ದ್ರಾಗಿ ಎಲ್ಲ ಒಮ್ಮೆ ಒಣಗೋಯ್ತವೆ ಸಾಲ್ದ್ರಾಗಿಗಳು, ಪಾಪ ಸಾಲ್ದ್ರಾಗಿ ಹಾಕಿರೋರು. ಇನ್ನೇನು ಈಗ ಉಳ್ಳಿ ಚೆಲ್ಲೋ ಕಾಲ, ಉಳ್ಳಿ ಚೆಲ್ಲೋದು. ಮತ್ತು ಈಗ 9ನೇ ತಿಂಗಳಲ್ಲಿ ನಾಟಿ ಮಾಡ್ತಿದ್ರು. ಈ ವರ್ಷ ಒಂದು ದೊಡ್ಡ ಮಳೆ ಅಂತ ಒಂದು ದೊಡ್ಡ ಮಳೆನೇ ಊದಿಲ್ಲ ಈ ವರ್ಷ. ಒಂಥರ ಬರಗಾಲ ಅಂತಲೇ ಹೇಳ್ಕೊಂಡ್ರು ತಪ್ಪಾಯ್ಕಿಲ್ಲ ಇದು. ಏಕೆಂದರೆ ಈ ಥರ ಮಳೆ ಆಗ್ಬಿಟ್ರೆ ಆರಂಭ ಮಾಡೋಕ್ಕೆ ಆಗಲ್ಲ. ಮಳೆ ನಂಬ್ಕೊಂಡು ಆರಂಭ ಮಾಡೋಕ್ಕಾಯ್ಕಿಲ್ಲ. ಎಲ್ಲ ಏನಿದ್ರು ಬೋರು, ಅದೇ ಬೋರೋ ಗೀರೋ ಇಲ್ಲ ಕವಲಿ ನೀರು ಈ ಥರ ಇದ್ರೆ ಮಾತ್ರನೇ ಆರಂಭ ಮಾಡೋಕ್ಕಾಗೋದು. ಇಷ್ಟೊತ್ತಿಗೆಲ್ಲ ದೊಡ್ಡ ಮಳೆಗಳೆಲ್ಲ ಊದಿ ಊದಿ ತೀರೋಯ್ತಿದ್ದು. ಈ ಮೇಲೆ ಸಣ್ಣ ಮಳೆಗಳು ಉಯ್ತಿದ್ದು. ಇನ್ನೇನು ಊದ್ರೆ ಹತ್ತದ ಮಳೆ ಎತ್ತಿನ ದಾರ ಬಂದು ಹೋಯ್ತೀನಿ ಅಂತ ರೈತನಿಗೆ ಭಾಷೆ ಕೊಟ್ಟಿರೋ ಮಳೆ ಒಂದು ಗ್ಯಾರಂಟಿ ಊದ್ರೆ, ಇಲ್ಲ ಅಂತಂದರೆ ಅದು ಇಲ್ಲ. ಈ ವರ್ಷ ಮಳೆನೇ ಇಲ್ಲ, ಹಂಗಾಗ್ಬಿಟ್ಟೈತೆ. ರೈನಿಂಗ್ ವರ್ಕೆಲ್ಲ ಮುಗ್ದೈತೆ. ಈಗ ಇದಕ್ಕೆಲ್ಲ ಬಣ್ಣ ಬಳಿಬೇಕು. ತಗೊಬಂದಿನಿ, ಏನೋ ಒಂದು 300-400 ಆಗ್ಬೋದೇನೋ ಅಂತ ಹೋದರೆ 1300 ರೂಪಾಯಿ, 1300 ರೂಪಾಯಿ ಆಗೈತೆ. ಅದೇನೋ ಈ ಬ್ರೆಸ್ಸು ಮತ್ತು ರೆಸ್ಟ್ ಹಿಡ್ದೈತಲ್ಲ ಕಬ್ಬಣ, ರೆಸ್ಟ್ ಹಿಡ್ದಾಗ ನಾವು ಅದನ್ನು ಪೂರ್ತಿ ಕ್ಲೀನ್ ಮಾಡಿಬಿಟ್ಟು ಪೇಂಟ್ ಹೊಡಿಬೇಕಂತೆ. ಪೇಂಟ್ ಹೊಡಿನಿಲ್ಲ ಅಂತಂದರೆ ಎಲ್ಲ ತುಕ್ಕಿಡ್ದಂಗೆ ಆಗುತ್ತೆ ಕಬ್ಬಣ ಅನ್ನೋ ಕಾರಣಕ್ಕೋಸ್ಕರ ಫಸ್ಟು ಒಂದು ರೌಂಡು ಬಣ್ಣ ಹೊಡಿಬೇಕಂತೆ. ಅದು ನಾನು ಯಾವತ್ತೂ ಬಣ್ಣ ಹೊಡೆದಿಲ್ಲ, ಹಂಗೂ ಸುಮಾರಾಗಿ ಒಂದು ಸ್ವಲ್ಪ ಸಾವಿರವನೇ. ಒಟ್ಟು 80,000 ರೂಪಾಯಿ ಆಗೈತೆ. ನೋಡ್ತಾ ಇದ್ರಲ್ಲ, ಇದು ಮೇಲ್ಗಡೆ ಎತ್ತಕ್ಕೆ ಮೆಟ್ಲು, ರೈನಿಂಗ್ಸು ಕಬ್ಬಣಕ್ಕೆ ಅದನ್ನು ವರ್ಕ್ ಮಾಡೋಕ್ಕೆ ಬಟ್ಟೆನೇ ಎತ್ತಕ್ಕೆ ಇಲ್ಲೊಂದು, ಮತ್ತು ಇಲ್ಲೊಂದು ಇಲ್ಲಿ ಪೂರ್ತಿ ಎಲ್ಲ ಟೋಟಲ್ ರೈನಿಂಗ್ಸ್ ವರ್ಕ್ ಏನೈತೆ ಎಲ್ಲ ಮುಗಿಸಾಗೈತೆ. ಟೋಟಲ್ ಇದಕ್ಕೆ ಖರ್ಚಾಗಿರೋದು 80,000. ಕೂಲಿ ಆಗಿರ್ಬೋದು, ಕಬ್ಬಣ ಆಗಿರ್ಬೋದು, ಕಬ್ಬಣಕ್ಕೆ ಕೂಲಿಗೆ ಎಲ್ಲ ಸೇರಿ 80,000 ರೂಪಾಯಿ ಆಗಿರೋದು ಟೋಟಲು ರೈನಿಂಗ್ಸ್ ಖರ್ಚು. ಈಗ ಇದಕ್ಕೆ ಬಣ್ಣ ಸವರುವಂಥದ್ದು ನೆನ್ನೆ ದಿನ ಸವರದೆ, ಇಲ್ಲಿ ಸುಮಾರಾಗಿ ಹೊಡೆದೀನಿ ಹೆಂಗೋ ಇದಕ್ಕೆ. ಮತ್ತು ಈ ಥರ ಪೂರ್ತಿ ಮೆಟ್ಲು, ಈ ಮೆಟ್ಲಿಗೆ ಎಲ್ಲ ಹೊಡೆದೀನಿ, ಈ ಸೈಡು ಹೊಡೆದೀನಿ. ಸಂಪು ಒಂದು ಸಲ ನೀರು ತುಂಬಿದ್ರೆ ಒಂದು 2-3 ದಿನ ಆಗುತ್ತೆ. ಇನ್ನು ಮೇಲ್ಗಡೆ ಇದಕ್ಕೆಲ್ಲ ಇವತ್ತು ಬಣ್ಣ ಹೊಡಿಬೇಕು ಈಗ ಪೂರ್ತಿ. ಇನ್ನು ಮೇಲ್ಗಡೆ ಮೆಟ್ಲಿಗೆ ಮತ್ತು ಇದಕ್ಕೆ ಎಲ್ಲ ಹೊಡಿಬೇಕು ಬಣ್ಣನ. ಸಂಪು ಒಂದು ಸಲ ಫುಲ್ಲಾಗಿ ನೀರು ಮಾಡ್ಕೊಂಡ್ರಂತೂ ಒಂದು 3 ದಿನ ನೀರು ಆಯ್ತದೆ, ಏನು ತೊಂದರೆ ಇಲ್ಲ. ನೀರು ಒಂದು ಸ್ವಲ್ಪನೂ ಲೀಕೇಜ್ ಆಗಲ್ಲ. ನೀರು ತುಂಬಿಸಿದ್ಮೇಲೆ ಗೊತ್ತಾಗೋದು, ಏನು ಲೀಕೇಜ್ ಆಗಲ್ಲ ಚೆನ್ನಾಗಿ. ಅದು ಮೇಲ್ಗಡೆ ಬೆಡ್ ತಟ್ಟಕ್ಕೆ ಅಂದ್ಬಿಟ್ಟು ಕಬ್ಬಣ ಕಟ್ ಮಡಗಿರೋದು ಬಂದಿಲ್ಲ. ಇಲ್ಲಿಗೆ ಸೆಂಟ್ರಿಂಗ್ ಹೊಡೆದಿಲ್ಲ, ಸೆಂಟ್ರಿಂಗ್ ಹೊಡಿಯೋರು ಬಂದಿಲ್ಲ. ದಿನ ಫೋನ್ ಮಾಡಿದ್ರೆ ಬರ್ತೀನಿ ಬರ್ತೀನಿ ಅಂತಾರೆ, ಬರ್ತಾಯಿಲ್ಲ. ಸೆಂಟ್ರಿಂಗ್ ಹೊಡೆದಿಲ್ಲ. ಇದು ಬೆಡ್ ತಟ್ಟಿಲ್ಲ ಮೇಲ್ಗಡೆ. ಮೇಲ್ಗಡೆ ಒಂದು ಟ್ಯಾಂಕ್ ಇದೆ, ನೀರಿನ ಟ್ಯಾಂಕ್ ಇದೆ, ಮತ್ತು ಈ ಸಂಪ್ದು ಇವು ಬಾಕಿ ಉಳ್ಕೊಂಡವೆ. ನೆಕ್ಸ್ಟ್ ಪ್ಲಾಸ್ಟಿಂಗ್ ಹೊಡೆಯೋಕೆ ಬರ್ತಾವನೆ.
ಹೊಡಿಬೇಕು ಹೊಡಿಬೇಕು ಹೊಡಿಬೇಕು.
ಯಾಕೆ ಒತ್ತನಂತೀಯ? ಹಾಂ, ಯಾಕಪ್ಪ ಯಾಕೆ ಹೊಡಿತದೆಯಲ್ಲ?
ಎದ್ದೇಳ್ಕೆ ಅಪ್ಪ ಅಪ್ಪ ಅಂದ್ರೆ ನೀನು ಎದ್ದಿ ಓಡ್ಬಿಟ್ಟೆ.
ಹಾಂ, ಇಲ್ಲ ಈಗ ನೀರು ಹಾಕ್ಬಿಟ್ಟು ಬರ್ನಿಲ್ಲ, ಓಡ್ಬಿಟ್ಟೆ ಅಂತಂದರೆ.
ಹಾ
ಇಲ್ಲ ನೀನು ಹೋಯ್ತೀನಿ ನೀರು ಹಾಕೋಕ್ಕೆ, ಇಲ್ಲ ಅವನು ಹೋಯ್ತಾನೆ. ಏನು ಕೆಲಸ ಮಾಡಿ ದಬಾಕವಂಗೆ ಹೇಳೋದು.
ನಾನೇ ಹೋಗನೆ ಅಟ್ಟುಲಿ ಅಡ್ಗೆ ಮಾಡ್ಕೊಡಿಕಿಲ್ವಾ, ಏನು ತಿನ್ಲಿಕ್ಕಿಲ್ವಾ ನೀನು?
ಹಾಂ, ಅಲ್ಲಿ ಅಟ್ಟಿ ಕದ ತೆಗ್ದಂಗೆ ತೆಗಿಯೋದು, ದಡಾರ್ ಅಂತ ತೆಗಿಯೋದು, ದಡಾರ್ ಅಂತ ಮುಚ್ಚೋದು.
ನಾವೇನ್ ದಡಾರಂತ ತೆಗಿಕಿಲ್ಲ.
ಹಾಂ, ಅಟ್ಟಿ ಕದ ಕೆಟ್ಟೈತದು. ಹಾಂ, ಅದು ಹೆಂಗೆ ನಿಧಾನಕ್ಕೆ ಸ್ಮೂತಾಗಿ ತೆಗಿಬೇಕು, ಸ್ಮೂತಾಗಿ ಹಾಕ್ಬೇಕು.
ಅಯ್ಯೋಯ್ಯೋಯ್ಯೋ,
ಹಾಂ, ಅದೇನೇನು ಕೊಳಿತಾದವು ಅದರೊಳಗೆ, ಎತ್ತಾಕಿದೆಯಾ ಎತ್ತಾಕಿಲ್ವೋ?
ಏನೇನ್ ಕೊಳಿತದವು ಅವೇನೋ ನೀನೇ ಬಜ್ಜಿ.
ಅಲ್ಲೇ ಎಷ್ಟು ಕಾಯಿ ಕಂಟ ಕಾಯಿ ಎಷ್ಟು ಮಡ್ಕೊಳ್ಳ ನೋಡು ಕಾಯ.
ಕೆತ್ತವ್ ಕೆತ್ತವ್ ಇನ್ನೇನ್ ಮಾಡಿ ನೀನೀಗ ಇದ್ರ ಡೋರ್ ತೆಗ್ದಂಗ್ ತೆಗ್ದಿದಿ.
ಹಾಂ ಹಾಂ, ಇಲ್ಲಿ ನೋಡು, ಇಲ್ಲೆರಡು ಹೋಳು, ಇಲ್ಲೆರಡು ಹೋಳು, ಇಲ್ಲೊಂದು ಹೋಳು. ಹಾಂ, 5 ಹೋಳು ಕಾಯಿ ಮಡಗಲೆ. ಒಂದು ಅರ್ಧ ಹೋಳ್ನು ಹಾಕಿಕ್ಕಿಲ್ಲ ನಮ್ಮ ಹೊಟ್ಟೆಲಿ, ಅರ್ಧ ಹೋಳ್ನು ಹಾಕಿಕ್ಕಿಲ್ಲ ನಮ್ಮ ಹೊಟ್ಟೆಲಿ.
ಇಲ್ಲ ಒಂದೋಳು ಹಾಕಿವ್ನಿ ಅಲೆ, ಒಂದೋಳು ಖಾಲಿ ಮಾಡೀವ್ನಿ.
ಹಾಂ, ಮೊಟ್ಟೆ ನಾಟಿ ಮೊಟ್ಟೆ, ಮೊಟ್ಟೆ ಇಡ್ಬೋದು ಹೆಂಗ ಗೊತ್ತಿಲ್ಲ, ಒಟ್ನಲ್ಲಿ ಮೊಟ್ಟೆ ಇಟ್ಟಿವಿ ನಾವು.
ಹಾ
6 ಮೊಟ್ಟೆ ಅವೆ, ನಾಟಿ ಮೊಟ್ಟೆ ಅವೆ. ಹಾಂ, ನಾಟಿ ಮೊಟ್ಟೆ. ಪಾಪ ಒಂಟಿ ಆಗೋನೆ ಇವನು, ಒಂಟಿ.
ಯಾಕೆ ಸುಮ್ ಕೂತ್ಕೊಂಡು ನಾವಿಲ್ವಾ?
ಕರಿ ಕರಿ ಇಲ್ಲ, ಅಣ್ಣ ಇಲ್ಲ ಪಾಪ ನಮ್ಮ ಪಾಪಂಗೆ. ಅಯ್ಯೋ ರಾಮ, ಹಂಗೆ ಹಾಕಾರಪ್ಪ ಹಂಗೆ.
ನಂಗೆ ಗೊತ್ತಿದೆ ಅದು.
ಹಾಂ ಮಗನೇ, ಚಿನ್ನ ಮಗನೇ, ಚಿನ್ನ ಮಗನೇ, ಚಿನ್ನ ಮಗನೇ.
ಆಲೆ ಒಂದು ಹೋಳ್ ಖಾಲಿ ಮಾಡಿ ಕಣ ಕಾಯ. ಇಟ್ಟು ಅವತ್ತು ಆಳ ಬಂದಿದ್ರು, ಅವತ್ತು ಇಟ್ಕಾಕ್ತೆ
ಹಾಂ, ಎಲ್ಲವ ಅಣ್ಣ? ಅಣ್ಣ ಎಲ್ಲವ?
ಸಾಂಬಾರ್ಗೆ ಹಾಕ್ತೆ.
ಊರಿಗೆ ಹೋದ್ನಾ? ನೀನು ಒಯ್ಕಿಲ್ವ ಮಗನೇ?
ಓದನಂತ ಅವನುಗ ಓದನಂತ.
ನೀನು ಒಯ್ಕಿಲ್ವವ? ಒಯ್ಕಿಲ್ವ ನೀನು?
ಅಪ್ಪ ಹೋಯ್ತೀನಿ ನನಗೆ ರೀ, ನಾನು ಇವತ್ತು ಬಸ್ ಹತ್ಕ ಹೋಯ್ತೀನಿ ರೀ.
ಇಲ್ಲೇ ಇದೀಯಾ ಅಪ್ಪನ ಜೊತೆ? ಹಾಂ, ಇಲ್ಲೇ ಇದೀಯಪ್ಪ ನೀನು? ಬೀಳ್ತಿದಿ ಈಗ, ಬೀಳ್ತಿದಿ ಈಗ.
ರೀ ಯಾಯ್ ಇವತ್ತು ಬಸ್ ಹೋಯ್ತೀನಿ ನಾನು.
ಹಾಂ, ಹಾಂ, ಓ ಅಮ್ಮಿ ಹೋದಳಂತೆ.
ಹಾಂ,
ವಾ, ಇಲ್ಲ ಇದೆ.
ನೀನು ಇಲ್ಲೇ ಇರ್ತೀನಿ ಅಂದಲ್ಲ, ಇರು ನಿಮ್ಮ ಅಪ್ಪ ಜೊತೆ.
ಹಾಂ, ಇಲ್ಲ ಇದೆಯಾ?
ಏಳು ಆಲೆ ನಡಿ ಹೋಗುಮ ಅಂದ ಊರಿಗೆ.
ಹಾಂ, ವರ್ತನೆ ಹಾಲು ಬಿಡಿಸ್ಕೊಬರೋದು. ಹಾಂ, ವರ್ತನೆ ಹಾಲು ವಿಶೇಷ ಹೇಳ್ತೀನಿ ನೋಡಿ. ಮಾಮೂಲಿ ಇದಾದರೆ ಏನಪ್ಪ ಅಂತಂದರೆ ಡೈರಿಲಿ ಏನಾರ ಬಿಡ್ಸ್ಕೊಂಬರೋದಾದರೆ ನಾವೇ ನೋಡ್ತೀವಲ್ಲ, ಅಲ್ಲಿ ಜಾಲರಿ ಮಡಗಿರ್ತಾರೆ, ಆ ಕಸ ಎಲ್ಲ ಇರ್ತದೆ, ಕಸ ಎಲ್ಲ ಹಂಗೂ ಕಸ ಬಿದ್ದಿರ್ತದೆ.
ಆಮೇಲೆ ಹಂಗೂ ಬಿದ್ದಿರ್ತದೆ,
ನ್ಯಾಯವಾಗಿ ಕೆಚ್ಚಲು ತೊಳೆದರೋ ಹೆಂಗೋ ಗೊತ್ತಿಲ್ಲ. ಕೆಲವು ಇಲಾತಿ ಹಸಿಗಳಿಗೆ ಬಾವಾಗಿರ್ತದೆ, ಹಾಲು ಎಲ್ಲ ಮಿಕ್ಸ್ ಆಗಿಬಿಟ್ಟಿರ್ತದೆ.
ಎಲ್ಲ ಮಿಕ್ಸ್ ಮಾಡಿಬಿಡ್ತಾರೆ. ಹಸಿನ ಹಾಲು, ನಾಟಿ ಹಾಲು, ಎಮ್ಮೆ ಹಾಲು ನಮ್ಗೆ ಒಬ್ಬಿಕೆ ಇಲ್ಲ ಮೇನಾಗಿ.
ಅದಾ ಕುಡಿಯೋಕ್ಕೆ ಒಂಥರ ಹಬ್ಬದೇ ಇಲ್ಲ ಕುಡಿಯೋಕ್ಕೆ.
ಇನ್ನು ಬೇಕಾದ್ರೆ ಪ್ಯಾಕೆಟಲ್ಲಿ ಕುಡಿದ್ಬಿಟ್ರುವೆ, ಡೈರಿ ಹಾಲು ಏನಿಲ್ಲ, ಅದು ಕುಡ್ಕತ್ತೀವಿ
ಪ್ಯಾಕೆಟ್ ಹಾಲು ಏನೋ ಫಿಲ್ಟ್ರ್ ಮಾಡಿರ್ತಾರೆ, ಕುಡಿಬೋದು, ಚೆನ್ನಾಗಿರ್ತದೆ. ಇಲ್ಲಿ ನಾವೇ ಕಣ್ಣಾರೆ ನೋಡ್ಬಿಡ್ತೀವಲ್ಲ, ಒಂಥರ ಅಸಹ್ಯ ಬಿಟ್ಬಿಡ್ತದೆ ಒಂಥರ. ಅದಕ್ಕೆ ಎಮ್ಮೆ ಹಾಲು ವರ್ತನೆ. ತಿಂಗಳಿಗೆ 400 ರೂಪಾಯಿ, ತಿಂಗಳಿಗೆ 400 ರೂಪಾಯಿ.
ದಿನಕ್ಕೊಂದೊಂದು ಪಾವು.
ದಿನ ಒಂದೊಂದು ಪಾವು ಬಿಡಿಸ್ಕೊಳ್ಳೋದು. ಹಳ್ಳಿ ಲೆಕ್ಕಾಚಾರದಲ್ಲಿ ಪಾವು ಅಂತ ಕರೆಯೋದು. ಮಾಮೂಲಿ ಲೀಟ್ರ್ ಲೆಕ್ಕ ಅಲ್ಲ, ಪಾವು ಲೆಕ್ಕ ಬಿಡಿಸ್ಕೊಬರೋದು. ಅವರು ಒಂದು ಅಂದಾಜಲ್ಲಿ ಒಂದು ಗ್ಲಾಸ್ ಮಡಿಕೊಂಡಿರ್ತಾರೆ. ನಮ್ಮ ಮನೇಲಿ ಹಾಲು ಬಿಡ್ತಿದ್ದಾಗಲೂ ಅಷ್ಟೇ, ಒಂದು ಅಂದಾಜಲ್ಲಿ ಒಂದು ವರ್ತನೆ ಗ್ಲಾಸು ಅಂತ ಇರ್ತದೆ. ಆ ಗ್ಲಾಸಲ್ಲಿ ದಿನ ಬಿಟ್ಕೊಡುವಂಥದ್ದು ಹಾಲನ್ನ. ಅದು 400 ರೂಪಾಯಿ ತಿಂಗಳಿಗೆ. ತಿಂಗಳಿಗೆ 1400. ಮೊಬೈಲ್ಗೆ ಇನ್ನು ಅವಕ್ಕೊಂದು 1000ನೇ ಆಯ್ತದೆ.
ಜುವ 3 ಮೊಬೈಲ್ ಇಲ್ಲ ಸಾವಿರವ.
ಇಲ್ಲ, ಹಂಗೆ ಆಯ್ತದೆ.
ಅಯ್ಯಪ್ಪ.
300 300 300 900 ಅಲ್ಲೇ ಆಗೋಗ್ನಿಲ್ವಾ?
ಹಾಂ, ನಾನು 300, ನನ್ಗೆ 200 ರೂಪಾಯಿ.
ಹಾಂ, ಇನ್ನು ಇದಕ್ಕೆ ವೈಫೈಗೆ 550.
ಈಗ ವೈಫೈ 3 ತಿಂಗಳು ಫ್ರೀ, 3 ತಿಂಗಳು ಫ್ರೀ ಈಗ.
ಟಿವಿಗೆ ಟಿವಿಗೆ 300. ಆಮೇಲೆ 1500 ರೂಪಾಯಿ ಅಕ್ಕಿ, 1000 ರೂಪಾಯಿ ರಾಗಿ.
ಹ್ಞೂ,
ಹಾಂ, ಒಂದು 15,000 ಬೇಕು.
ಅಕ್ಕಿ ರಾಗಿದೆ ಅಂತ ತಗೋಬೇಡ ನೀನು, ಅಕ್ಕಿ ರಾಗಿ ತಗೋಬೇಡ.
ಹಾಂ, ಇನ್ನು ತರಕಾರಿ ಪರ್ಕಾರಿ.
ಹಾಂ ಹ್ಞೂ, ಬೇಕು ತರಕಾರಿ.
ಹಾಂ ಹಾಂ, ಇನ್ನು ಚಿಕನು ಮಟನು.
ನೀವು ಉಪ್ಸಾರಲ್ಲಿ ಉಣ್ಬಿಟ್ಟಿರಾ? ಇಲ್ಲಿ ಸಾರು ಕಾಯಿಸಿದ್ರು ಉಣ್ಬಿಟ್ಟಿರಾ?
ಹಾಂ, ಇಲ್ಲ ಹಂಗೆ ಅವ್ರೆ.
ಹಾಂ, ಎಲ್ಲೋ ಒಂದೊಂದು ಟೈಮಲ್ಲಿ ಹಾಂ ಇದ್ದಾಗ ಕಾಯಿಸಿದ್ರೆ ಉಣ್ಣಿಕ್ಕಿಲ್ಲ.
ಹಾಂ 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 ಹಾಂ, ಕಾಯಿಸ್ಕೊಡು ಈಗ ಪಟಾಪಟ್ನೆ.
ಹಾಂ, ತರಕಾರಿನೇ ಬೇಕು.
ತರಕಾರಿನೇ ಬೇಕನ.
ಹ್ಞೂ,
ಹಾಂ, ನಾವು ಬಂದು ಹಾಂ ಹಾಂ ಹ್ಞೂ, ನಮ್ಗೆ ಗೊಜ್ಜು ಬೇಕು, ನಮ್ಗೆ ಚಟ್ನಿ ಹಿಡೀಕಿಲ್ಲ.
ಇಲ್ಲಿ ನಾವು ದೋಸೆಗೆ ಚಟ್ನಿ ಆಡ್ಸ್ಕೊ ತಿನ್ಕತ್ತೀವಿ, ನೀವು ಗೊಜ್ಜೆ ಬೇಕು ಅಂತೀರಿ. ಇಡ್ಲಿ ಮಾಡಿದ್ರು ನಾವು ಹ್ಞೂ ಚಟ್ನಿನೇ ತಿನ್ಕತ್ತೀವಿ ನಾವು.
ಅಲೋಯ್, ನಮ್ಗೆ ಗ್ಯಾಸ್ಟ್ರಿಕ್ಕು, ನಮ್ಗೆ ಚಟ್ನಿ ಹಿಡೀಕಿಲ್ಲ. ದೋಸೆ, ಇಡ್ಲಿ, ಪಡ್ಲಿ ಬಾ ಇವ್ಯಾವುದು ಇಷ್ಟ ಆಯ್ಕಿಲ್ಲ ನಮಗೆ.
ಚಪಾತಿ ಅದಕ್ಕೆಲ್ಲ ಗೊಜ್ಜು ಬೇಕು ನಿಮಗೆ.
ನಮಗೆ ಒಂಥರ ಗ್ಯಾಸ್ಟ್ರಿಕ್ ಥರ ತಿಂದರೆ, ಚಪಾತಿ ತಿಂದರೆ ಆಗಲ್ಲ.
ಈಗ ಮಾಡೋದಂತಿದ್ದೆ ನಾನು, ಹಸಿಟ್ಟಿತ್ತು.
ಏನ ಏನು ದಬಾಕ್ಬೇಡ ನೀನು, ಬೇಡ, ನಮ್ಗೆ ಮೊದಲೇ ಆಯ್ಕಿಲ್ಲ.
ಹಾಂ, ಗೊಜ್ಜು ಮಾಡ್ತೀನಿ, ತರಕಾರಿ ಗೊಜ್ಜು.
ನಂಗೆ ಬೇಡಕನ, ಹೋಗು, ಸುಮ್ಮನಿರಲ್ಲ, ಇಟ್ಟವನ ಮಾಡು, ಏನು ಬೇಡಕನ.
ತರಕಾರಿ ಗೊಜ್ಜ ಉಪ್ಸಾರು ಮಾಡ್ಬಿಟ್ಟಿಟ್ಟು
ಉಪ್ಸಾರು ಮಾಡ್ಬಿಟ್ಟು ಇದು ಮಾಡು, ಹುಳಿಕಾಳಿಲ್ವ, ಮಳೆ ಹುಳಿಕಾಳು.
ಅವೇ.
ಹ್ಞೂ ಮಾಡು, ಅದನ್ನೇ ಮಾಡು ಚಂದಕನ.
ಹ್ಞೂ
ಹಾಂ ಹಾಂ, ಉಪಚಾರ ಅಂತ ಮಾಡು ಅವನಿಗೂ.
ಹಾಂ ಹಾಂ, ಚಪಾತಿ ಕೇಳ್ಕೊತದ್ದು ಹಸಿಟ್ಟಿತ್ತಲ್ಲ ಅಂದ್ಬಿಟ್ಟು ಮಾಡೋದ ಅನ್ಕೊಂಡಲ್ಲ.
ಹ್ಞೂ, ಚಪಾತಿ. ಸುದೀಪ್ ಸರು ಅಂದರೆ ಅದು ರನ್ನ ಸಿನಿಮಾ ಮೂಮೆಂಟಲ್ಲಿ ಏನೋ ಅಣಿಸಿರೋದು. ನಾವು ಸುಮಾರು ಅಂದರೆ ಎಲ್ಲ ಹೀರೋ ಫ್ಯಾನು ನಾವು, ಆದರೆ ಸುದೀಪ್ ಸರ್ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಇಷ್ಟ.
ಅಂದ್ರೆ ನಮ್ಮೂರಲ್ಲಿ ಟಿವಿನೇ ಇರಲಿಲ್ಲ, ಬೇರೆ ಊರಿಗೆ ಟಿವಿ ನೋಡೋಕೆ ಹೋಗ್ತಿದ್ವಲ್ಲ ಆ ಮೂಮೆಂಟಿಂದನೂ. ಹುಚ್ಚ ಸಿನಿಮಾ ಇವೆಲ್ಲ ಬಂದಾಗ ನಮ್ಮೂರಲ್ಲಿ ಒಂದು ಮನೇಲೂ ಟಿವಿನೇ ಇರಲಿಲ್ಲ. ಬೇರೆ ಮನೆಗೆ ನಾವು ಟಿವಿ ನೋಡೋಕೆ ಹೋಗ್ತಿದ್ದು. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರು ಅಲ್ಲಿಗೆ ಹೋಗ್ತಿದ್ದು ನಾವೆಲ್ಲ ಒಂದು 10ನೇ ಕ್ಲಾಸು ಆ ಮೂಮೆಂಟಲ್ಲಿ. ಆವಾಗಿನಿಂದಲೂ ನಾವು ಸುದೀಪ್ ಸರ್ ಅಂತಂದರೆ ಇಷ್ಟ, ಆವಾಗ ಅಂಟಿಸಿರೋದು ಹಂಗೆ ಐತೆ. ಈಗ ಇದು ಪೂಜೆ ಮಾಡೋದ್ವಲ್ಲ, ಆಯುಧ ಪೂಜೆ ಎಲ್ಲನೇ ಬೀರಾಗಿರ್ಬೋದು, ಮತ್ತು ಇದು ಫ್ರಿಡ್ಜ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಮಿಷಿನ್ ಮನೆ. ಮೊದಲು ಮಿಷಿನ್ ಮನೆ ವೀಡಿಯೋ ಯಾಕೆ ಮಾಡೋಕ್ಕಾಗಿಲ್ಲ ಅಂದರೆ 2 ದಿನ ರಾಮನಗರದೊಂದು ವೀಡಿಯೋ ಪೋಸ್ಟ್ ಮಾಡಿದ್ದೆ, ಅದು ರೀಚ್ ಆಗಲಿಲ್ಲ. ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದೆ ಅಂತಂದರೆ ಆ ಥರದ ವೀಡಿಯೋನ ಯೂಟ್ಯೂಬಲ್ಲಿ ನೋಡೋಕ್ಕೆ ಚಾನ್ಸೇ ಇಲ್ಲ. ಡೇ ಆ್ಯಂಡ್ ನೈಟು ಶೂಟ್ ಮಾಡಿ ಅದಕ್ಕೆ ಬ್ಯಾಕ್ಗ್ರೌಂಡು 32 ನಿಮಿಷ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟು ಅದನ್ನು ಶೂಟ್ ಮಾಡಿ ಪೋಸ್ಟ್ ಮಾಡಿದೆ. ಅದು 2 ದಿನಕ್ಕೇನೋ 30,000 ರೀಚ್ ಆಗೋದು, 2 ದಿನಕ್ಕೆ. ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ರು ರೀಚ್ ಆಗಲಿಲ್ವಲ್ಲ ಅಂತ ಬೇಜಾರಿಗೆ ಇನ್ನು ಮಧ್ಯೆ ಒಂದು 2 ದಿನ ಇನ್ನು ಆಯುಧ ಪೂಜೆ ಮಾಡೋದಾಗಲಿ, ಮಾಮೂಲಿ ದಿನ ಪ್ರತಿದಿನ ಮನೆ ಹತ್ರ ಸ್ನೇಹಿತರು ಬರ್ತಾ ಇರ್ತಾರೆ ನೋಡೋಕ್ಕೆ, ಅವ್ರದ್ದಾಗಲಿ ಇನ್ನು ಸಣ್ಣ ಪುಟ್ಟ ಕೆಲಸ ಹಿಂಗೆಲ್ಲ ಹೆವಿ ರಿಸ್ಕ್ ಇರುತ್ತೆ ಅಂತ ಅಂದ್ಬಿಟ್ಟು ಅದೊಂದು ಸ್ವಲ್ಪ ಬೇಜಾರಿಗೂ ವೀಡಿಯೋ ಮಾಡಲಿಲ್ಲ, ವೀಡಿಯೋ ಮಾಡಲಿಲ್ಲ. ಅದು ಒಂದು 2-3 ದಿನ ಬಿಟ್ಟು ಇವತ್ತು ಲಾಕ್ಸು ವೀಡಿಯೋ ಮಾಡ್ತಾ ಇರೋದು. ತಗೋಬಲೆ ಕಾಪಿಯ ಇಡ್ತೀವಿ. ಬೆಂಗಳೂರು ಸಿಟಿಲಿದ್ಲು, ಅದರಿಂದಲೇ ಸ್ವಲ್ಪ ಹಿಂದಿ ಇಂಗ್ಲೀಷು ಎಲ್ಲ ಕಲ್ತ್ಕೊಬಿಟ್ಟವಳೆ. ಯಾವ್ಯಾವ ಏರಿಯಾದಲ್ಲಿದ್ಲೆ?
ಇದ್ದಿದ್ದೆ 6 ತಿಂಗಳು, ಹಿಂದಿ ಇಂಗ್ಲೀಷ್ ಚೆನ್ನಾಗಿ ಕಲ್ತ್ಬಿಟ್ಟಿವಿ.
ಹಾಂ, ಬರೀಕಿಲ್ವಾ?
ಹ್ಞೂ ಹ್ಞೂ.
ಮತ್ತು ಮಾತಾಡ್ತಿದ್ದೀವಿ ಒಂದೊಂದು ಸಲ ಕನ್ನಡ ಮಾತಾಡುವಾಗ ಮಧ್ಯ ಮಧ್ಯೆ ಹಿಂದಿ ಇಂಗ್ಲೀಷ್ ಹೊಡಿತಿದ್ದೆ.
ಇಂಗ್ಲೀಷು
ಹಾಂ, ಓ ಇಂಗ್ಲೀಷೆಲ್ಲ ಬರ್ತದೆ.
ಎಲ್ಲೋ ಅಲ್ಪ ಸ್ವಲ್ಪ ಬರ್ತದೆ.
ಎಷ್ಟು ಬಂದದ್ದು ಮಾತಾಡ. ಹಾಂ, ನನ್ನ ಜೊತೆ ಮತ್ತೆ ಮಾತಾಡ್ತಿದ್ದಿ ಇಂಗ್ಲೀಷಾ?
ಹ್ಞೂ ಹ್ಞೂ.
ಏನು ಕೆಲ್ಸಕ್ಕೆ ಹೋಯ್ತಿದ್ದೆ?
ಮಕ್ಕಳು ನೋಡ್ಕೊಳಕ್ಕೆ ಡೇ ಕೇರ್.
ಓ ಡೇ ಕೇರು.
ಹ್ಞೂ.
ಓ ಎಷ್ಟು ಐಕ್ಳು ಬತ್ತಿದ?
ಒಂದು 45 ಬರ್ತಿದ್ವು ಅಲ್ಲಿ.
40 ಐಕ್ಳು ನೋಡ್ಕೊತಿದ್ದ?
45ರಲ್ಲಿ 3 ಜನ 4 ಜನ ನಾವಿದ್ದದ್ದು.
ಇಲ್ಲಿ 2 ಐಕ್ಳು ನೋಡ್ಕೊಳಕ್ಕೆ ಗಿಂಜಾಡ್ತಿದ್ದಿ? ಹಾಂ,
ಅವು ನಾವು ಏನು ಒತ್ತರಿಂದ ಸಣ್ಣ ಗಂಟೆ ನೋಡ್ಕೊತಿದ್ದೋ ಅಷ್ಟೇಯ.
ಅದರಿಂದ ಸಂಜೆ ಗಂಟೆ ನೋಡ್ಕೊತಿದ್ದೆ.
ಅಂದರೆ ಕ್ಲಾಸ್ಗೆ ಹೋಯ್ತಿದ್ದೋ ರೀ.
ಹಾಂ ಹಾಂ
ಎಷ್ಟು ಬೆಳಗ್ಗೆ ಬಂದವು 4 ಗಂಟೆ, 3:30 ಗಂಟೆ ಕ್ಲಾಸಲ್ಲಿರೋವು.
ಹಾಂ
3:30ಯಿಂದ 7 ಗಂಟೆ ಗಂಟೆ ಬೇರೆ ನೋಡ್ಕೊಳ್ಳೋರು.
ಹಾಂ
ನಾವು 4 ಗಂಟೆಗೆ ವ್ಯಾನ್ಗೆ ಹೊಂಟೋಗುವು.
ಹಾಂ
ವ್ಯಾನ್ಗೆ ಹೋಯ್ತಿದ್ವಲ್ಲ, ನಮ್ಮದೇನಿಲ್ಲ ಅಲ್ಲಿ ಗಂಟ ಅಷ್ಟೇ.
ಹಾಂ ಹಾಂ
ಹ್ಞೂ. ಫಸ್ಟ್ ಹೋದಾಗ ನಾನು ಮೇಕೆ ದೊಡ್ಡ ಮಕ್ಕಳು ಅಲ್ಲಿಗೆ ಹೋಯ್ತಿದ್ದೆ.
ಹಾಂ ಹಾಂ
ಆಮೇಲೆ ಆಮೇಲೆ ಕೆಳಗಡೆ ಬರೋರು ಯಾರೋ ಕೆಲಸ ಬಿಟ್ಬಿಟ್ರು ಅಂದ್ಬಿಟ್ಟು ಆಮೇಲೆ ಕೆಳಗಡೆ ಬಂದಿದ್ದು.
ಹ್ಞೂ ಹಾಂ
ದೊಡ್ಡೋರು ಚಿಕ್ಕೋರು ಎಲ್ಲ ಇದ್ರು ಅಲ್ಲಿ.
ಹಾಂ.
ಅವ್ರ ಅಪ್ಪರೊಬ್ಬ ಡ್ಯೂಟಿಗೆ ಹೋಯ್ತಿದ್ರು, 7 ಗಂಟೆಗೆ ಬಂದು ಕರ್ಕೊಂಡು ಹೋಯ್ತಿದ್ರು ಅವರು.
ಏನು ಡ್ಯೂಟಿಗೆ? ಹ್ಞೂ.
ಹ್ಞೂ. ನಾನು ಒಂದೊಂದು ದಿನ ಮಾಡಿದ್ದೆ 7 ಗಂಟೆ ಗಂಟ ಡ್ಯೂಟಿಗೆ.
ತಿಕ್ಕ ಪಕ್ಕ ಎಲ್ಲ ನೀವೇ ತೊಳಿತಿದ್ರಿ?
ಬಾಯಿ ಅಂತಂದ್ರೆ ಮಾಡ್ದಟ್ಬಿಟ್ಟಿಯ.
ಹಾಂ ಹಾಂ
ಚೆನ್ನಾಗದೆ ನೀನು. 7 ಗಂಟೆ ಗಂಟ ನಾನೇನು ಇರ್ತಿರ್ಲಿಲ್ಲ.
ಹಾಂ
ನಮ್ಮ 4:30 ಡ್ಯೂಟಿ ಅಷ್ಟೇ.
ಹಾಂ ಹಾಂ
3:30ಗೆ ವ್ಯಾನ್ಗೆ ಹೋದರೆ ಕರೆಕ್ಟಾಗಿ 4:30ಗೆ ಬತ್ತಿದೆ.
ಹಾಂ ಹಾಂ.
ಪಂಚ್ ಮಾಡ್ಬಿಟ್ಟು ಹೋಗೋಣ. 7 ಗಂಟೆ ಗಂಟೆ ಇದ್ರೆ ಮಾತ್ರ ತಮ್ಮ ಬತ್ತಿದ್ದ.
ಸಂಬಳ ಎಷ್ಟು ಕೊಡ್ತಿದ್ರು?
6,000.
6,000. ನೋಡಿ, ನನ್ನ ಮೊದಲನೇ ಸಂಬಳ 600 ರೂಪಾಯಿ ತಿಂಗಳಿಗೆ, ಇವಳಿಗೆ 6,000 ಅಂತೆ.
ವಾ, ನಾನು ಅದೇ ಕಮ್ಮಿ ಕಮ್ಮಿ ಅಂತ ಬೇರೆ ಕೆಲ್ಸಕ್ಕೆ ಹೋಗ್ಬಂತಿದ್ದೆ.
ಹ್ಞೂ.
ಏಜ್ ಆಗಿರ್ನಿಲ್ವಲ್ಲ, ಇನ್ನೇನು ಮಾಡಿ ಅನ್ಬಿಟ್ರೆ.
ಬನಶಂಕರಿ ಕದ್ರನಹಳ್ಳಿ ಕ್ರಾಸು RK bar and ರೆಸ್ಟೋರೆಂಟಲ್ಲಿ ನನಗೆ ಕೊಡ್ತಿತ್ತು ಮೊದಲನೇ ಸಂಬಳ 600 ರೂಪಾಯಿ, ಇವಳಿಗೆ 6,000 ರೂಪಾಯಿ ಅಂತೆ. ನನಗಿಂತ ಗ್ರೇಟು, ಜಾಸ್ತಿ ಡಬಲ್ ಡಿಗ್ರಿ ಮಾಡಿಬಿಟ್ಟವಳೆ ಇವಳು ಹಂಗಾರೆ ಇಲ್ಲಿ.
ಅಯ್ಯೋ, ಬೇರೆ ಕಡೆಗೆ ಕರ್ಕತ್ತಾನೆ ಇರಲಿಲ್ಲ.
ಹಾಂ
ಏಜ್ ಆಗಿರ್ಲಿಲ್ವಲ್ಲ, 17 ವರ್ಷಕ್ಕೆ ಯಾರು ಕರ್ಕಂದರು?
ಹಾಂ
ಹ್ಞೂ, 16.5 ವರ್ಷ, 17 ವರ್ಷ ಆಗಲಿಲ್ಲ.
ಹಾಂ. ಎಷ್ಟು ತಿಂಗಳು ಮಾಡಿದೆ?
5ನೇ ತಿಂಗಳು ರೀಚು, 6ನೇ ತಿಂಗಳು ಮಾಡಲೇ ಇಲ್ಲ.
ಹಾಂ. ಹ್ಞೂ.
ಹ್ಞೂ ಹ್ಞೂ ಅದ್ರ ಗಾಯ ಬಂದು ನೋಡಿದಾಳೆ ನೀನು ಊರಿಗೆ ಬಂದೆ.
ಆಮೇಲೆ ಯಾಕೆ ಹೋಗ್ನಿಲ್ಲ ಆಮೇಲೆ? ಓ ಹಾಂ, ಬೆಂಗಳೂರಿಗೆ ಹುಳ ಬೆಂಗಳೂರಿಗೆ ಹೋಗಿ ನೋಡಿರೋದು.
ಹ್ಞೂ
ಹಾಂ.
ಅಷ್ಟೊತ್ತಿಗೆ ಹೆಂಗಿರೋ ಸ್ಯಾಲ್ರಿ ತಗೊಂಡು ಬಂದು.
ಎಷ್ಟು ಸಾವಿರ ಕೊಟ್ಟರು ಟೋಟಲು?
ಅದೇ 5 ತಿಂಗ್ಳಿಗೆ ಲೆಕ್ಕ ಹಾಕೋ.
ಗೊತ್ತಿಲ್ಲ ಎಷ್ಟಾದದ್ದು, ನೀನೇ ಲೆಕ್ಕ ಹಾಕು, ನೀನೇ ಲೆಕ್ಕ ಹಾಕು.
ಹ್ಞೂ, ಅಂದರೆ ನಮ್ಮದೇ ಕಚರದಲ್ಲಿ ಒಂದೊಂದು ಸಾವಿರ ಕಟ್ ಮಾಡಿಬಿಡು.
ಹಾಂ.
5-5 ಸಾವಿರ ಹಾಕಂದ್ರೆ 5 ತಿಂಗಳಿಗೆ
ಹ್ಞೂ.
ಎಷ್ಟಾಯಿತು?
ನನಗೇನು ಗೊತ್ತು, ನಿನಗೆ ಗೊತ್ತು, ನಾನೇನು ಓದಿದ್ದಾನ?
ಆಮೇಲೆ ಒಂದು ಸಲ ಮಾತ್ರ 4,000.
ಹ್ಞೂ.
ಅವತ್ತಂತೂ ನನಗೆ ಬೇಜಾರೇ ಆಗೋಗಿತ್ತು.
ಹಾಂ.
ರಜಾ ಹಾಕ್ಬಿಟ್ಟಿದ್ದೆ.
ಹ್ಞೂ
ಅದೇ ಅಲ್ಲಿಗೊಂದು ಕೊಪ್ಪಳಿಗೆ ಬಂದಿದ್ನಲ್ಲ ನೋಡು, ಅವಾಗ 2 ದಿನ ರಜಾ ಹಾಕ್ಬಿಟ್ಟಿದ್ದೆ.
ಹ್ಞೂ. ಹಾಂ.
ಆಮೇಲೆ ಅಲ್ಲೊಂದು ದಿನ ರಜಾ ಹಾಕ್ಬಿಟ್ಟಿದ್ದೆ. 4,500 ಹೊಟ್ಟೆರ ಉರಿತಾಯಿತ್ತು ನನಗೆ.
ಅಯ್ಯೋ. ಹಾಂ
ಅವತ್ತು ನಾನು ಕಾಲು ಗಂಟೆಗೆ ಮನೆಗೆ ಹೋಯ್ತಿದ್ರು, ಅರ್ಧ ಗಂಟೆಗೆ ಹೋಗಿವ್ನಿ.
ಹಾಂ
ಹ್ಞೂ, ಅಜ್ಜ ಇಡೋಕ್ಕೆ ಆಯ್ತಾ ಇಲ್ಲ.
ಹಾಂ ಹಾಂ.
ಹ್ಞೂ, ಯಾಕೆ ಎಲ್ಲ ಕಟ್ ಮಾಡಿಬಿಟ್ಟವ್ರಲ್ಲ. ಅವಳಿಗೆ ಬೇರೆ ಕನ್ನಡ ಬರೀಕಿಲ್ಲ, ಇಂಗ್ಲೀಷು ಬರೀಕಿಲ್ಲ, ಹಿಂದಿ ಅವಳು.
ಹ್ಞೂ. ಹಾಂ ಹಾಂ
ಹ್ಞೂ, ಇಂಗ್ಲೀಷ್ ಆರ ಮಾತಾಡಮ್ಮ ಅಂದರೆ.
ಹಾಂ.
ಹ್ಞೂ, 5,000 ಅಂದರೆ
ಎಕ್ಲಾ ಕುಡಿಕಿಲ್ಲ.
ನಾನು ಜಾಸ್ತಿ ಬಂದಿದ್ದೆಲ್ಲನೂ ಇಟ್ಕೊಂಬಂದ್ಬಿಟ್ಟು.
25,000 ಇದು ನಾನು ಈ ಗ್ಯಾಪಲ್ಲಿ ಟ್ರೈಪೋಡ್ ತಗೊಬಂದು ಹಾಕಕ್ಕೆ ಹೋದ್ಮೇಲೆ ಆ ಗ್ಯಾಪಲ್ಲಿ ಲೆಕ್ಕ ಹಾಕ್ತಾ 5 ತಿಂಗಳಿಗೆ ಎಷ್ಟಾಯ್ತದೆ ಅಂತ. ಹಾಂ
ಒಂದೊಂದು ಸಾವಿರ ಕಳೆದ್ಬಿಟ್ಟಿವ್ನಿ 6,000ದಲ್ಲಿ.
ಹಾಂ
ಹಾಂ, 5-5 ಸಾವಿರ ಮಾತ್ರ ಕೌಂಟ್ ಮಾಡಿ.
ಹಾಂ.
ನಾ ಮನೆಗೆ ಹೋಯ್ತಿದ್ದೆ ಅಷ್ಟೇ.
ಹ್ಞೂ
ಹ್ಞೂ, 5-5 ಸಾವಿರ.
ಹ್ಞೂ.
ಹ್ಞೂ,
ಇವಳು 6 ತಿಂಗಳು ಬೆಂಗಳೂರಲ್ಲಿದ್ದರೆ ನಾನು 8 ವರ್ಷ ಐತೆ.
ನೀನು ಬರಲಿಲ್ಲ ಅಂದರೆ ನಾವು ಬರ್ತಾನೆ ಇರಲಿಲ್ಲ.
ಅಲ್ಲೇ ಇರುವೆ.
ಹಾಂ,
ಹಾಂ, ನೀನು ಮುಸುಡಿ, ನೀನು ಯಾರು ಅಂತಲೇ ಗೊತ್ತಾಯ್ತಿರ್ನಿಲ್ವಲ್ಲ ಪ್ರಪಂಚಕ್ಕೆ, ಕರ್ನಾಟಕಕ್ಕೆ.
ಗೊತ್ತಾಗದೆ ಬೇಡ, ಬೇಕಾಗಿರ್ಲಿಲ್ಲ.
ಹಾಂ
ಹ್ಞೂ, ಗೊತ್ತಾಗಿ ಏನಾಗಬೇಕಾಯ್ತು? ನಮ್ಮ ಕಡೆಯವ್ರು ಗೊತ್ತಾಗಿದ್ರೆ ಸಾಕಾಗೋದು.
ಹಾಂ.
ಹ್ಞೂ ಹ್ಞೂ, ಇಡೀ ಊರಿಗೆ ಎಲ್ಲ, ಇದಕ್ಕೆ ನಮ್ಮ ತಾಲೂಕೆ ಜಿಲ್ಲೆಗೆ ಗೊತ್ತಾಗದೆ ಹೋಗಿದ್ರು.
ಇನ್ಯಾರು ಗೊತ್ತಾಗೋದು? ನಿಮ್ಮ ಕಡೆಯವ್ರಿಗೆ ಗೊತ್ತಾಗೋದು. ಹಾಂ ಹಾಂ.
ಹಾಂ, ನಮ್ಮಮ್ಮವ್ರಿಗೆ ಗೊತ್ತಾಗಿದ್ರೆ ಸಾಕಾಗೋದು.
ನಿಮ್ಮ ನಿಮ್ಮವ್ರಿಗೆ ಗೊತ್ತಾಯ್ತಿರೋ ಬಿಡು, ನಿಮ್ಮ ನಿಮ್ಮವ್ರಿಗೆ ಗೊತ್ತಾಗದೇ ಇದ್ದದ.
ಹ್ಞೂ, ಮತ್ತೆ ಹೇಳ್ತಿದ್ದೀಯೇ.
ನಾನು ಕೆಲಸ ಬಿಡೋಕೆ ಇಷ್ಟನೇ ಇರಲಿಲ್ಲ.
ಅಯ್ಯೋ.
ಅಂದರೆ ಅಲ್ಲಿ ಸಂಬಳ ಇದು ಮಾಡ್ಬಿಟ್ಟಿರ, ನೀನು ಬರಲಿ ಬರ್ದೇ ಇರಲಿ ನಾನು ಕೆಲಸ ಬಿಟ್ಬಿಡ್ತಿದ್ದೆ ಅಂತ.
ಹ್ಞೂ ಹಾಂ.
ಹಂಗಾರ ಅಲ್ಲಿ ಅದೊಂದು ತಿಂಗಳು ಸ್ಯಾಲ್ರಿ ತಕೊಂಡು ನಾನು 1ನೇ ತಾರೀಕಿಂದ ರಜಾ ಹಾಕ್ಬಿಟ್ಟಿದೆ.
ಬಿಟ್ಬಿಟ್ಟು ಇನ್ಯಾವ PCL ಯಾವ ಸಾಫ್ಟ್ವೇರ್ ಕಂಪ್ನಿಗೆ ಹೋಯ್ತಿದ್ದ?
ಇಲ್ಲ, ಇದ್ಕೋಗಮ್ಮ ಅಂತ ಮಾಡಿದೆ ಟೈಲರ್ ಎಲ್ಪರ್ ಕೆಲಸಕ್ಕೆ.
ಹಾಂ ಹಾಂ
ಅಂದರೆ ಆ ಅಕ್ಕ 18 ವರ್ಷ ಆಗಿಲ್ಲ, ಅದಕ್ಕೆ ಕರ್ಕೊಳ್ಳಲ್ಲ ಅಂತ ಹೇಳಿದ್ಲು.
ಹ್ಞೂ ಹ್ಞೂ. ಸಾಫ್ಟ್ವೇರ್ ಕೆಲ್ಸಕ್ಕೆ ಹೋದ್ರೆ ಜಾಸ್ತಿ ಕೊಡೋರಲ್ಲ.
ಸಾಫ್ಟ್ವೇರ್ ಗಿಫ್ಟ್ವೇರ್ ಬೇಡ,
ಏಕೆ? ಮತ್ತು ಅದು 25,000 ಸಂಬಳ ಇರ್ತದೆ.
ಓದಿರ್ಬೇಕಲ್ಲ, ಸುಮ್ಮನೆ ಆಗ್ಬಿಟ್ಟದ ಅಲ್ಲಿ ಸಾಫ್ಟ್ವೇರ್ಗೆ.
ಯಾರು ಕಸ ಗುಡ್ಸೋದು, computer ಎತ್ಕೊಳ್ಳಿ ಅಣ್ಣ, ಕಾಲು ಎತ್ಕೊಳ್ಳಿ ಅಣ್ಣ, ಕೈ ಎತ್ಕೊಳ್ಳಿ ಅಕ್ಕ ಅಂತ ಅಂದ್ಬಿಟ್ಟು ಕಸ ಹೊಡಿಯೋದು.
有人，
ಕಾಸ ಬಿಡಿದ್ರೆ ನಿನ್ ಕಾಸು ಕೊಟ್ಬಿಟ್ರು.
ಹ್ಞೂ, ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾವನಿ ಅಂತ ಹೇಳ್ಕೊಳ್ಳೋದು ಯಾರ ಕೇಳಿದಾಗ.
ಹ್ಞೂ
ಅಲ್ಲಿ ಕಸ ಹೊಡಿಯೋದು, ಬಾತ್ರೂಮ್ ತೊಳೆಯೋದು, ಇನ್ನೇನು ಬೆಂಗಳೂರಲ್ಲಿ.
ಯಾಕೆ ನಮ್ಗೆ ಸುಮ್ಮನೆ ನಾವು ಮಕ್ಕಳು ನೋಡ್ಕೊತಿದ್ದೋ, ವ್ಯಾನ್ಗೆ ಹೋಯ್ತಿದ್ದೋ.
ಈಗ ಇನ್ನೇನು, ಈಗ ಇನ್ಯಾವ ಕೆಲಸ ಕೊಟ್ಟಾರ ಓದಿಲ್ದೇ ಇರೋರಿಗೆ? ಅಲ್ಲಿ ಬಾತ್ರೂಮಲ್ಲಿ ಅದು ಬಾತ್ರೂಮ್ ತೊಳೆದ್ರು ಕಸ ಹೊಡೆದ್ರು ಎಲ್ಲಿ ಕೆಲಸ ಮಾಡ್ತದೆ ಅಂದರೆ ನಾನು ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾವನಿ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದಪ್ಪ. ಹ್ಞೂ, ಟ್ಯಾಲೆಂಟ್ ಇಲ್ಲದೆ ಹೋದಾಗ ಎಡೆ ಥರ ದಡ್ಡ ದಡ್ರ ಥರ ಆಡೋರಿಗೆ ಇನ್ನೇನು ಆ ಕೆಲಸಗಳಲ್ಲಿ ಬೆಂಗಳೂರಲ್ಲಿ. ಅದು ಹೆಂಗೆ ಎಷ್ಟು 15,000 20,000ಕ್ಕೆಲ್ಲ ಈಗಲೂ ಪ್ರೆಸೆಂಟು ಕೆಲಸ ಮಾಡ್ತಾ ಇರೋರು ಬೇಕಾದಷ್ಟು ಜನ ಅವರೇ.
ಇರ್ತದೆ.
15,000ಕ್ಕೆ 15,000 ಅಂತಂದರು 500 ರೂಪಾಯಿ ಬೀಳ್ತದೆ ದಿನಕ್ಕೆ. ಇಲ್ಲಿ ನಮ್ಮೂರಲ್ಲೇ 600 ರೂಪಾಯಿ, 500 600 1,000 ಮಾಡೋರು ಅವರೇ ಊರುಗಳಲ್ಲಿ. ಇಲ್ಲಿ ಬಿಸಿಲು ಕರ್ಗಾಗ್ತೀವಿ, ಒಣಗೋಯ್ತೀವಿ, ಆ ಕಾಟ ಈ ಕಾಟ ಅಂತ ಅಂದ್ಬಿಟ್ಟು ಸಿಟಿಗೆ ಹೋಯ್ತಾರೆ.
有人。
ಸಿಟಿಲಿ 15,000.
ರೀ ಅದೇ ಸರಿ ರೀ, ಸಿಟಿ ಜೀವನನೇ ಸರಿ.
ಹಾಂ, ಈ ಇಂಥ ಇಂಥ
ಅಂದ್ರೆ ಯಾರ ಮನೆಗೂ ಹೋಗಂಗಿಲ್ಲ ಅಲ್ಲಿ.
ಹಾಂ ಹ್ಞೂ ಹ್ಞೂ.
ನಾವಾಯ್ತಾ ನಮ್ಮ ಡ್ಯೂಟಿ ಆಯ್ತಾ, ಮನೆಗೆ ಬರೋಣ, ಲಾಕ್ ಮಾಡ್ಕೊಳ್ಳೋಣ, ಒಳಗೆ ಬೇಯಿಸ್ಕೊತಿದ್ನ
ಇವಳಂತಳಿಗೆ ಸರಿ ಅಂತಂದರೆ ಅಲ್ಲಿದಲ್ಲೇ ಆ ತಿಂಗಳು ತಗೊಂಡ್ವಾ ಸಂಬಳವಾ ಸ್ವಾಹ, ಅದು ತಿನ್ಕಂದ್ವಾ ಇದು ತಿನ್ಕಂದ್ವಾ ಮುಗೀತಾ ಒತ್ತರೆದ್ದಿ ತಿರ್ಗಾ ಅಲ್ಲಿಗೆ ಕೆಲ್ಸಕ್ಕೆ ಹೋಗೋದ.
ಕೆಲ್ಸಕ್ಕೆ ಹೋಗೋದ ಬರೋದ, ನಮ್ಮ ಜವಾಬ್ದಾರಿ ಅಲ್ಲಿ ಇರ್ತದೆ.
ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು, ಏನಾರ ಅಚೀವ್ಮೆಂಟ್ ಮಾಡಬೇಕು, ದುಡ್ಡು ಮಡಗಬೇಕು, ಅದೇನಿಲ್ಲ. ಆ ಸಂಬಳ ತಿಂಗಳ ಸಂಬಳ ಬತ್ತಾ ಅಲ್ಲಿ ಎರಡು ಕಿವಿಗೆ ನೇತಾಕಳವು, ತಲೆಗೆ ಹಾಕಳವು, ಒಂದೆರಡು ಜೊತೆ ಬಟ್ಟೆ ತಗೊಂಡ್ವಾ ಮುಗ್ದೋಯ್ತು ಜೀವನ ಅಲ್ಲಿಗೆ.
ಹಾ ಹಾ ರೀ, ಒಬ್ರದ್ ಖರ್ಚಾದ್ರೂ ಒಬ್ರು ದುಡಿತದೆ, ಒಬ್ರು ಗೆದ್ರೆ ಹಂಗೆ ಆಗೋದು, ಇಬ್ರು ಗೆದ್ರೆ ಯಾಕೆ ಇದಾಯ್ಕಿಲ್ಲ?
ಹಾಂ ಹ್ಞೂ. ಅರ್ಧ ಲೀಟ್ರ್ ನೀರು ತವಿಂದಲೂ ಕೊಂಡಬೇಕು ಅಲ್ಲಿ.
ಕುಡಿಯಕ್ಕೆ ಫಿಲ್ಟರ್ ನೀರಾ?
ಹಾಂ ಹಾಂ.
ಹ್ಞೂ, ಇನ್ನೇನು
ಅದೇ ಅರ್ಧ ಲೀಟ್ರ್ ಇಲ್ಲಿ ಯಾರೆಲ್ಲಾರ ನಾಲ್ಕು ಟೊಮೊಟೊ ಕಿತ್ಕೊಬರ್ಬೋದು, ಕರ್ಬೇವಿನ ಸೊಪ್ಪು ಕಿತ್ಕೊಬರ್ಬೋದು, ಕೊತ್ತಂಬರಿ ಸೊಪ್ಪು ಕಿತ್ಕೊಬರ್ಬೋದು. ಹಿಂಗೆ ಹಿಂಗೆ ಒಂಚೂರು ಕಾಲ ಕಳ್ಕೊಂಡು ಹೋಗ್ಬೋದು. ಇದು ಮಿಕ್ಕದೆಲ್ಲ ಇಲ್ಲೂ ಕೊಂಡಬೇಕು, ಇಲ್ಲ ಅಂತ ಇಲ್ಲ, ಇಲ್ಲೂ ಖರ್ಚವೆ ಅಲ್ಲೂ ಖರ್ಚದೆ. ಅಲ್ಲಿ ಎಲ್ಲ ಇಲ್ಲಿ ಯಾರೆಲ್ಲಾರ ಒಂದು ಮಾರು ಹೂ ಕುಯ್ಕೊಬರ್ಬೋದು.
ಎಲ್ಲ ತಾವು ಖರ್ಚು.
ಅಲ್ಲಿ ನಾವೇನೇ ತಗೋಬೇಕು ಅಂತಂದ್ರೂ ನಾವು ಕಾಸು ಕೊಡಲೇಬೇಕು, ಏನೇ ಖರ್ಚು ಮಾಡಬೇಕು ಅಂತಂದ್ರೂ.
10 ರೂಪಾಯಿಗೆ ಇಷ್ಟು ಕೊಡ್ತಾರ ಹೋಗಲ್ಲಿ.
ಮಿನಿಮಮ್ ಒಂದು 10,000 ಖರ್ಚು ಬಂದೇ. ನಾನು ಸುಮ್ಮನೆ ಸಿಂಪಲ್ಲಾಗೆ ಏನೋ ಆಡಂಬರ ಜೀವನ ಮಾಡಲ್ಲ ಅಂತ ಅಂದ್ರೂ, ಉಣ್ಣಲ್ಲ ತಿನ್ನಲ್ಲ ಹೋಟ್ಲಿಗೆ ಹೋಗಿ ಅಂತಂದ್ರು 10,000 ಬೇಕೇ ಬೇಕು ತಿಂಗಳಿಗೆ ಅಲ್ಲಿ ಬೆಂಗಳೂರಲ್ಲಿ.
ಹ್ಞೂ, ನೀವು ಗೆದ್ರೆ 20,000 ಕೊಡಕ್ಕಿಲ್ವಾ? 20,000 ಕೊಡುದಿಲ್ವಾ ನೀನು ಹೋಗಿ ಕೆಲ್ಸಕ್ಕೆ ಹೋದ್ರೆ?
ಯಾರೋ 20,000ವ?
ಹಾ.
ಹ್ಞೂ, ಕೊಡ್ತಾರೆ ಕೊಡ್ತಾರೆ 20,000ವ.
ಹ್ಮ್.
ಹಾಂ.
ಈಗೆಲ್ಲ ಜಾಸ್ತಿ ಆಗವೆ ಕಣ್ರಿ.
ಹಾಂ.
ಹ್ಮ್.
ಹ್ಞೂ.
ವಾಚ್ಮನ್ ಕೆಲಸ, ಗಾರ್ಡನ್ ಕೆಲ್ಸಕ್ಕೆಲ್ಲ ಎಷ್ಟು ಗೊತ್ತಾ?
ಹಾಂ, ಕೊಡ್ತಾರೆ ಕೊಡ್ತಾರೆ ಎಲ್ಲ. ಅಲ್ಲಿ ಗೇಮೆ ಮಾಡ್ತಾರೆ ಪಾಪ, ಬೆಂಗಳೂರಲ್ಲಿ ಗೇಮೆ ಮಾಡ್ತಾರೆ ಅವ್ರು ಕೇಳು, ಹೇಳ್ತಾರೆ 15,000 20,000 ಅಷ್ಟೇ.
ಹ್ಮ್. ಹ್ಮ್.
ಹಾಂ, ಯಾರೋ ಅಲ್ಲಿ ಸೇರ್ಕಂಡು ಸ್ಟೆಪ್ ಬೈ ಬೈ ಸ್ಟೆಪ್ಪು ಎಲ್ಲ ಬುದ್ಧಿ ಕಲ್ತ್ಕ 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 ಹೋಗಿರೋರು ಏನೋ ಜಾಸ್ತಿ ದುಡ್ಡು ತಗೋತಾರೆ.
ಹ್ಮ್.
ಇನ್ನು ಮಿಕ್ತರು ಸುಮ್ಮನೆ ಹಣ ಕೆಲಸ ಖಾಲಿ ಇದ್ದದಣ ಅಂತ ಹೋಗಿ ಸೇರ್ಕಂದ್ರೆ ಅವರು ಕೊಡೋದು ಅಷ್ಟೇ.
ಓ ಇಲ್ಲ, 20,000 22,000 ಕೊಡ್ತಿದ್ರು.
ನಾವೇನು ನೋಡಿಲ್ದೇ ಇರೋದ? ಸುಜಯ್ ಇರಿಗೇಷನ್ ಪ್ರೈವೇಟ್ ಲಿಮಿಟೆಡ್ ಅಂತ <clears throat> Kamakshi ಪಾಳ್ಯದಲ್ಲಿ ಎಲ್ಲ ಕಡೆ ಸುಮಾರು ಕಡೆ ನಾನು ಕೆಲಸ ಮಾಡಿಲ್ವಾ?
ಹ್ಮ್.
10-15 ಸಾವಿರ ರೂಪಾಯಿಗೆಲ್ಲ ಇಲ್ಲೇ ನೆಮ್ಮದಿಯಾಗಿ ಹಳ್ಳಿಲೇ ಒಂದು 20,000 ರೂಪಾಯಿ ಗಂಟ್ಲೆ ಮಾಡ್ಕೋಬೋದು.
ಅಯ್ಯೋ, ಇನ್ನೊಂದು ಇದಿತ್ತು ರೀ.
ಹ್ಞೂ.
ಹೋಟ್ಲು ಇದೇನೋ ಕಣೆ, ಒಬ್ರು ಅಕ್ಕರು ಒಂದೇ ಥರ ಸೀರೆ ಅವರು.
ಹಾಂ. ಹ್ಞೂ.
ಅದು ದೊಡ್ಡ ಅಪಾಯಿಂಟ್ಮೆಂಟು.
ಹಾಂ.
ನನ್ನ ಕರೆದ್ರು, ನಾನು ಹೋಗಿಲ್ಲ ಅಲ್ಲಿ.
ಹಾಂ. ಹಾಂ.
ಹ್ಞೂ, ದೊಡ್ಡ ಅಪಾಯಿಂಟ್ಮೆಂಟು.
ಹಾಂ. ಹಾಂ.
ಎಷ್ಟು ದೂರ ಅದೇ ಅಂದರೆ, ಆ ಡಿಮ್ಯಾಂಡ್ ಅದಲ್ಲ ಅಲ್ಲಿ ನಮಗೆ ನಾವು ಇದ್ದುತ್ತವು ಡಿಮ್ಯಾಂಡ್.
ಹಾಂ. ಹಾಂ. ಯಾವ ಮ್ಯಾಂಡು? ಡಿಮ್ಯಾಂಡು.
ಹ್ಞೂ, ಇದ್ರದ್ದು ಕಾಳು ಕಡ್ಡಿ ಎಲ್ಲ ಸಿಗ್ತಾವಲ್ರಿ ಶಾಪು, ಅಲ್ಲಿ ಗಂಟ್ಲು ಇತ್ತು.
ಹಾಂ. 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 ಹಾಂ.
ನಾವು ಇದ್ವಲ್ಲ ಎಲೆಕ್ಟ್ರಾನ್ ಸಿಟಿ,
ಹಾಂ. ಹಾಂ. ಅಲ್ಲಿ ಅಲ್ಲಿಂದ ಹಿಡ್ದು ಬನಶಂಕರಿ ಗಂಟ್ಲು ಐತಾ?
ನಾವು ಕೆಲಸ ಮಾಡ್ತಿದ್ವಲ್ಲ, ಹ್ಞೂ, ಅಲ್ಲಿ ಗಂಟ್ಲು ಇತ್ತು ಅದು ಗೇಟು.
ಹಾಂ.
ಹ್ಞೂ, ಅಷ್ಟು ದೊಡ್ಡದು.
ಹಾಂ. ಹಾಂ.
ಹ್ಞೂ, ಅವರು ಕೆಲ್ಸಕ್ಕೆ ಹೋಯ್ತಿದ್ರು, ಕರೆದ್ರು ನನ್ನುವೆ, ನಂಗೆ ಬರೋಕಿಲ್ಲ, ನಮ್ಗೆ ದೂರ ಆಯ್ತದೆ ಅಂತ ಕೆಳಕ್ಕೆ ಹೋಗ್ಬೇಕು ಅವರು.
ಹಾಂ. ಹ್ಞೂ. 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 ಹಾಂ. ಹಾಂ.
ಹ್ಞೂ,
ಡಿಮ್ಯಾಂಡಲ್ಲ ಬಿಟ್ಟಿದೆ. ಡಿ ಮಾರ್ಟು.
ಅದೇ ಇದ್ರು. ಹ್ಞೂ, ಡಿ ಮಾರ್ಟು ಏನೋ ನಾವು ಒಂದು ದಿವಸನೂ ಹೋಗಿಲ್ಲ.
ಹಾಂ. ಡಿಮ್ಯಾಂಡ್ ಅಂತೆ. ಹಾಂ.
ಅಯ್ಯೋ, ಒಂದು ದಿವಸನೂ ಹೋಗಿಲ್ಲ ನಾವಲ್ಲಿಗೆ.
ಹಾಂ.
ವ್ಯಾನಲ್ಲಿ ಹೋಗ್ತಿದ್ವಲ್ಲ, ಆಗ ನೋಡ್ತಿದ್ದೋ.
ಹಾಂ.
ಹ್ಞೂ, ಮಕ್ಕಳು ಕರ್ಕೊಬರೋಕ್ಕೆ ಬಿಟ್ಟು ಬರೋಕ್ಕೆ ಡ್ರಾಪು ಪಿಕಪ್ಪು ನಮ್ಮದೇ.
ಹ್ಞೂ. ಹಾಂ.
ಮೂರು ವ್ಯಾನ್ ಇದ್ದು, ಅದರಲ್ಲಿ ನಾನೊಂದು ವ್ಯಾನ್ಗೆ ಹೋಯ್ತಿದ್ದೆ, ಇನ್ನಿದ್ದವರು ವ್ಯಾನ್ಗೆ ಹೋಯ್ತಿದ್ರು.
ಹಾಂ. ಹ್ಞೂ. ಹಾಂ. ಹೋಗಿ ಬಡ್ಡಿದೆ, ಹೋಗ್ಬಿಟ್ಟು ಬಡ್ಡಿದೆ ಮೊದಲು ಹೋಗ ಚಪಾತಿ ಅದೇನೋ ಮಾಡಾಗು.
ನಮ್ದು ಆ ಕಡೆಗೆ ಚಂದಾಪುರ.
ಅವ ಇದೊಂದು ತಿಕ್ಕ ತೊಳೆದ್ಬಿಟ್ಟು ಹೋಗು.
ಹಾಡ್ಬೇಕು ನೀನು, ಹಾಡಬೇಕು.
ಹಾಂ, ಹೋಗು. ಹ್ಞೂ ಕಣ.
ಒಂದು ದಿವಸನೂ ಹೋಗೇ ಇಲ್ಲ ನಾನು. 6 ತಿಂಗಳು ಬೆಂಗಳೂರಲ್ಲಿ ಒಂದಿನನೂ ಹೋಗ್ಲಿಲ್ಲ.
ಹಾಂ.
ಅದ್ರ ಒಳಗೆ ಹೋಗ್ಬೇಕು ಅಂತ ಇಷ್ಟ, ಒಂದಿನನೂ ಹೋಗ್ಲಿಲ್ಲ.
ಹಾಂ. ಹೌದಾ?
ಹ್ಞೂ,
ಹಾಂ. ನಾವೇನೂ ಇಲ್ಲ ಹೋಯ್ತಿದ್ದಕ್ಕ ನಾವು ಬೆಂಗಳೂರು ಮಾಲು, ಗರುಡ ಮಾಲು ಒಳಕ್ಕೆಲ್ಲ ಹೋಯ್ತದ.
ಇಲ್ಲಿ ಪಾಂಡಪುರದಲ್ಲಿ ಅದಲ್ಲ, ಅದ್ರೊಳಕ್ಕೂ ಹೋಗಿಲ್ಲ ರೀ.
ಹಾಂ. ಪಾಂಡವಪುರದಲ್ಲಿ ಎಲ್ಲಿದ್ದದು?
ಆ ಇತ್ರತಾವು ಗೋಬಿ ಇತ್ರತಾವ್ ಮಾಡಿಲ್ವಾ ಈಗ ಹೊಸ್ದಾಗಿ?
ಹಾಂ. ಹಾಂ.
ಹ್ಞೂ,
ಚಿಗುರು.
ಫಸ್ಟ್ ಇರ್ಲಿಲ್ಲ.
ಚಿಗುರು ಅಂತ.
ಅದೇ ಗೋಬಿ ಗೋಬಿ ಹಾಕ್ತಾರಲ್ಲ, ಹಾಕ್ತಿರಲ್ಲ, ಪಾನಿಪುರಿ ಗೋಬಿ ತಿಂತಿರ್ಲಿಲ್ವಾ?
ಹಾಂ. ಹಾಂ. ಹಾಂ.
ಅಲ್ಲ ಅದೇ.
ಹಾಂ.
ಹ್ಞೂ, ಹೋಗಿಲ್ಲ ಯಾವತ್ತೂ.
ಆಯಿತು ಹೋಗುವೆ. ಹಾಂ, ಹೋಗುವೆ ಆಯಿತು.
ಹ್ಞೂ.
ಹೋಗು, ಆ ವೈದ ಕರೀತಾ ಇದೆ.
ಹ್ಞೂ.
ಧನ್ಯವಾದಗಳು. ಕೊಡು ಹಂಗೆ ಇಲ್ಲಿ ಕೈ ಕೆಳಿ ಕಿಡಿನ.
ಹ್ಞೂ, ಸಾಕಾ?
ಹ್ಞೂ.